ಭಾರತ ದೇಶದಲ್ಲಿಯೇ ಪ್ರಪ್ರಥಮವಾಗಿ ಸಮ ಸಮಾಜ ನಿರ್ಮಾಣಕ್ಕಾಗಿ ಗದಗಿನ ಪುಣ್ಯ ನೆಲದಲ್ಲಿ ಸಮಾನತೆ ರಥಯಾತ್ರೆ ಹಾಗೂ ಸಮಾನತೆ ಬುತ್ತಿ ಕಾರ್ಯಕ್ರಮ ಬಿಜೆಪಿ ಮುಖಂಡ ಅನಿಲ್ ಮೆಣಸಿನಕಾಯಿ ನೇತೃತ್ವದಲ್ಲಿ ಗದಗ ನಗರದಲ್ಲಿ ಅದ್ಧೂರಿಯಾಗಿ ನೆರವೇರಿತು. ನಗರದ ಬಸವೇಶ್ವರ ವೃತ್ತದಲ್ಲಿ ಸಮಾನತೆ ರಥಯಾತ್ರೆ ಕಾರ್ಯಕ್ರಮಕ್ಕೆ ಮಾಜಿ ಸಚಿವರಾದ ಬಿ ಶ್ರೀರಾಮುಲು ಹಾಗೂ ಸಿಸಿ ಪಾಟೀಲ್ ಚಾಲನೆಯನ್ನ ನೀಡಿದರು. ಬುದ್ಧ, ಬಸವ, ಅಂಬೇಡ್ಕರ್, ರಾಮ, ಶಿಶುನಾಳ ಶರೀಫರು, ಮಹರ್ಷಿ ವಾಲ್ಮೀಕಿ, ಭಕ್ತ ಕನಕದಾಸ, ಸೇವಾಲಾಲರ ಮೂರ್ತಿಗಳನ್ನು ತೆರೆದ ವಾಹನದಲ್ಲಿ ಮೆರವಣಿಗೆ ಮಾಡಲಾಯಿತು. ಮೆರವಣಿಗೆಯಲ್ಲಿ ಸಹಸ್ರಾರು ಸಂಖ್ಯೆಯಲ್ಲಿ ಜನ ಪಾಲ್ಗೊಂಡಿದ್ದರು. ವಿವಿಧ ವಾದ್ಯ ಮೇಳಗಳು ಸಮಾನತೆ ಯಾತ್ರೆಗೆ ಮೆರುಗು ತಂದಿತ್ತು. ಸಮಾನತೆ ಯಾತ್ರೆಯು ಹುಯಿಲಗೋಳ, ನಾರಾಯಣರ ವೃತ್ತ, ಗಾಂಧಿ ವೃತ್ತ, ರೋಟರಿ ವೃತ್ತ, ಪಂಡಿತ ಪುಟ್ಟರಾಜು ಗವಾಯಿಗಳ ವೃತ್ತದ ಮೂಲಕ ಸಾಗಿ ಎಪಿಎಂಸಿ ಆವರಣದಲ್ಲಿರೋ ವಿವೇಕಾನಂದ ಸಭಾಭವನದಲ್ಲಿ ವೇದಿಕೆ ಕಾರ್ಯಕ್ರಮ ನಡೆಯಿತು.
ಕೂಡ ಒಂದು ಸೆಕ್ಯುಲರ್ ವಿಷಯಗಳು ಹಿಡ್ಕೊಂಡು ಒಂದು ಹೋರಾಟ ಮಾಡಿದಂಥ ಒಬ್ಬ ಧೀಮಂತ ನಾಯಕ ಇವತ್ತು ಸಮಾನತೆ ರಥೋತ್ಸವವನ್ನು ಇಲ್ಲಿ ಏನು ಪ್ರಾರಂಭ ಮಾಡಿದಾರೋ, ಬಹುಶಃ ಅವರಿಗೆ ಇವತ್ತು ಒಂದು ರೀತಿ ಈ ರೀತಿ ಸಮಾನತೆಯನ್ನು ಇಲ್ಲಿ ಸಾರಬೇಕು ಅನ್ನೋಂಥ ವಿಚಾರ ಬಂದಂಥ ಟೈಮಲ್ಲಿ ನಮ್ಮೆಲ್ಲ ಜಗದ್ಗುರುಗಳೆಲ್ಲರೂ ಕೂಡ ಈ ರೀತಿ ಸಮಾನತೆಯನ್ನು ಎಲ್ಲ ಧರ್ಮದವರಿಗೆ ಒಂದು ಸಮಾನತೆಯನ್ನು ಹೇಳ್ಕೊಟ್ಟಿರೋ ಕಾರಣ 12ನೇ ಶತಮಾನದಲ್ಲಿ ಕೂಡ ಬಸವಣ್ಣವರು ಈ ರೀತಿಯಲ್ಲಿ ಸಮಾನತೆಯನ್ನು ಸಾರಿದರು. ಇವತ್ತು ಅನಿಲ್ ಮೆಣಸಿನಕಾಯಿ ಅವರು ಕೂಡ ಇವತ್ತು ಸಮಾನತೆ ಯಾತ್ರೆಯನ್ನು ಮಾಡೋದ್ರ ಮೂಲಕ ಒಂದು ಭೀಮನ ಮಂದಿರವನ್ನು ಕಟ್ಟಬೇಕು. ಆ ಭೀಮನ ಮಂದಿರವನ್ನು ಕುತ್ತಕೋಟೆಯಲ್ಲಿ ಯಾರೋ ಅನಿಲ್ ಮೆಣಸಿನಕಾಯಿ ಬೇಕಾದಂಥವ್ರು ಒಂದು 2 ಎಕರೆ ಜಮೀನನ್ನು ಕೂಡ ಕೊಟ್ಟಿದ್ದಾರೆ. ಆ ಜಮೀನಲ್ಲಿ ಒಂದು ಭೀಮನ ದೇವಸ್ಥಾನವನ್ನು ಕೂಡ ಕಟ್ಟಬೇಕೆಂದೇಳಿ ಅವರು ಹೊರಟಿದ್ದಾರೆ.
ತಮ್ಮ ಪ್ರದೇಶದಲ್ಲಿ ಸಮಾನತೆ ಸಂದೇಶವನ್ನು ಕೊಡ್ತಕ್ಕಂಥ ಪ್ರಯತ್ನ ತಾವು ಖಂಡಿತವಾಗ್ಲೂ ಸೇವಾಲಾಲರ ಸಂದೇಶಗಳನ್ನು ಹೊತ್ಕೊಂಡು ಆ ಮಂದಿರ ಮಾಡಬೇಕಂತ ನಾವು ತೀರ್ಮಾನ ಮಾಡಿದ್ದೀವಿ. ಗದಗ್ನವ್ರು ಯಾವತ್ತೂ ಕೂಡ ಇದಕ್ಕೂ ಇಲ್ಲಂದಿಲ್ಲ. ನಾವು ತೀರ್ಮಾನ ಮಾಡಿದ್ವಿ, 2 ಎಕರೆ ಜಮೀನು ಕೊಟ್ಟರು. ಮುಂದಿನ ವರ್ಷ ಭೂಮಿ ಪೂಜೆ ಮಾಡ್ತಾಯಿದ್ವಿ. ಈಗಾಗಲೇ ಸಾಕಷ್ಟು ದಾನಿಗಳು ಮುಂದೆ ಬಂದಿದ್ದಾರೆ. ಖಂಡಿತವಾಗಲೂ ಬರ್ತಕ್ಕಂಥ 2 ವರ್ಷದಲ್ಲಿ ಮುಂದಿನ ವರ್ಷ ಭೂಮಿ ಪೂಜೆ ಮಾಡ್ತೀವಿ. ಅದರ ನಂತರ ಖಂಡಿತವಾಗಲೂ ಮಂದಿರದ ಪ್ರತಿಷ್ಠಾಪನವನ್ನು ಮಾಡ್ತಕ್ಕಂಥ ಕೆಲಸ ನಾವು ಮಾಡ್ತೇವೆ.
ಇದೇ ಸಂದರ್ಭದಲ್ಲಿ ವಿವಿಧ ಸಾಧಕರಿಗೆ ಸನ್ಮಾನ ಮಾಡಲಾಯಿತು. ಸಮಾನತೆ ಬುತ್ತಿ ಬಿಚ್ಚಿ ಎಲ್ಲರೂ ಊಟ ಮಾಡಿದ್ರು. ಕಾರ್ಯಕ್ರಮದಲ್ಲಿ ಶಾಸಕ ಚಂದ್ರು ಲಮಾಣಿ, ವಿಧಾನ ಪರಿಷತ್ ಸದಸ್ಯ ಎಸ್ವಿ ಸಂಕನೂರ, ಮಾಜಿ ಶಾಸಕರ ಕಳಕಪ್ಪ ಬಂಡಿ, ಪದ್ಮಶ್ರೀ ಪುರಸ್ಕೃತೆ ಮಾತಾ ಮಂಜಮ್ಮ ಜೋಗತಿ, ಬಿಜೆಪಿ ಜಿಲ್ಲಾಧ್ಯಕ್ಷ ರಾಜು ಕುರಡಗಿ ಸೇರಿದಂತೆ ಮುಖಂಡರು ಉಪಸ್ಥಿತರಿದ್ದರು.
Udachappa Tigari, 9 Live News, Gadag.